Sir, Chamarajanagar ಮತ್ತೆ ಮೈಸೂರನ್ನ ಗೆಲ್ಲೇಬೇಕಂತ ಹೇಳಿ ಸ್ವತಃ ಸಿಎಂ ಅವರೇ ಪಣ ತೊಟ್ಟಿದ್ದಾರೆ. ತಾವು ಅಭ್ಯರ್ಥಿಯಾಗಿದ್ದೀರಾ, ಇವಾಗ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀರಾ, ಸ್ವತಃ ಸಿಎಂ ಡಿ ಸಿ ಎಂ ಎಲ್ಲ ಬರ್ತಾ ಇದ್ದಾರೆ, ಜೋಶ್ ಹೇಗಿದೆ ಸರ್?
ನೋಡಿ, ಪ್ರತಿ ಮೊದಲನೇ ದಿನದಿಂದನೂ ನಮ್ಮ ಕಾರ್ಯಕರ್ತರು ಭಾಳ ಉತ್ಸುಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. Congress ಬರೀ ನಗರ ಮತ್ತು ಮೈಸೂರು ಪ್ರತಿಷ್ಠೆಗೆ ತಗೊಂಡಿರೋದು. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು, ನಮ್ಮ ಅಧ್ಯಕ್ಷರುಗಳು, ನಮ್ಮ Dk shivakumar ಸಾಹೇಬರು, ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೊಂಡಿರುವಂಥ ಎಲ್ಲ ಹಿರಿಯರ ಮಂತ್ರಿ ಮಂತ್ರಿಗಳೆಲ್ಲ ಎಲ್ಲನೂ ಕೂಡ ಪ್ರತಿಷ್ಠೆಗೆ ತಗೊಂಡಿದ್ದಾರೆ. ಇದೆರಡೇ ಅಂತ ವಿಶೇಷ ವಿಶೇಷ ಅಂದರೆ ಏನು ಅಂದರೆ, ಮೈಸೂರು ಮತ್ತು ನಗರ ಅಂದರೆ ಸಿ ಎಂ ಸಾಹೇಬರು ತವರು ಜಿಲ್ಲೆ ಅಂತೇಳಿ ಅದಕ್ಕೊಂದು ವಿಶೇಷವಾಗಿರ್ಬೋದು. ಅದು ಬಿಟ್ಟರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟುವೇ ಅವರು ಸವಾಲಾಗಿ ತಗೊಂಡಿರೋಂಥದ್ದು. ನಮ್ಮಲ್ಲಿ ನಗರದಲ್ಲೂ ಕೂಡ ಆಮೇಲೆ ಮೈಸೂರಲ್ಲೂ ಕೂಡ, ಯಾಕಂದರೆ Siddaramaiah ಸಾಹೇಬರು ಒಂದು ಬೆಂಬಲಕ್ಕೆ ನಿಂತಾಗ ನಮ್ಮಲ್ಲಿರೋ ಕಾರ್ಯಕರ್ತರು ಕೂಡ ಒಂದು ಹುಮ್ಮಸ್ಸು, ಒಂದು
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಗೆಲ್ಲೇಬೇಕು ಅನ್ನೋ ಒಂದು ಏನೋ ಒಂದು ಪ್ರೇರಣಾ ಶಕ್ತಿ ಅಂತಲ್ಲ ಆ ಇರೋದ್ರಿಂದ ಹೆಚ್ಚು ನಮ್ಮಲ್ಲಿ ಉತ್ಸಾಹ ಕಾಣ್ತಾ ಇರೋಂಥದ್ದು.
Sir, go back Sunil Bose ಅನ್ನಂತಹ ಪೋಸ್ಟ್ಗಳು ಅಂಟಿಸಿದ್ದಾರೆ, ಮರಳು ಮಾಫಿಯಾದ ಅನಭಿಷಿಕ್ತ ದೊರೆ ಅಂತ ಟ್ಯಾಗ್ಲೈನ್ ಹಾಕಿದ್ದಾರೆ, ಏನ್ ಕಾರಣ ಸರ್?
ನನಗೆ ನೋಡಿ, ಈಗ ನನಗೆ ಈಗ ತಾನೇ ಯಾರೊಬ್ಬ ಪತ್ರಕರ್ತರು ನನಗೆ ಹೇಳಿದ, ನನಗಿನ್ನೂ ಗೊತ್ತಿರಲಿಲ್ಲ, ಗೋ ಬ್ಯಾಕ್ ಸುನೀಲ್ ಬೋಸ್ ಅಂತೇಳಿ. ನಾನು ಯಾವಾಗಲೂ ಹೇಳ್ತೀನಿ, ನನ್ನ ನನ್ನ ಮೇಲೆ ಏನು ಮೊಕದ್ದಮೆ ಇತ್ತು, ಅದು ಮನೆಯ ಹೈಕೋರ್ಟ್ನಲ್ಲಿ ಅದನ್ನು ವಜಾ ಮಾಡಿ ನಿರ್ದೋಷಿ ಅಂತೇಳಿ ಅದು ಕೇಸು ಮುಗಿದಿದೆ, ಹಾಂ, ಸ್ಕ್ವಾಶ್ ಆಗಿರೋಂಥದ್ದು.
ಕ್ವಾಶ್ ಆಗಿದೆ ಸರ್ ಅದು.
ಮತ್ತು ಇನ್ನೊಂದು ಯಾರು ಮಾಡಿದ್ದಾರೆ ಇದು ನೋಡಿ, ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ಬಿ ಜೆ ಪಿಯವ್ರ ಹತ್ರ ನಮ್ಮನ್ನು ಎದುರಿಸುವಂಥ ಶಕ್ತಿ ಇಲ್ಲ. ಅವರು ಯಾವುದೇ ರೀತಿಯ ಹತ್ತು ವರ್ಷದಲ್ಲಿ ಯಾವುದೇ ರೀತಿಯ ಸಾಧನೆಯನ್ನು ಮಾಡಿಲ್ಲ, ಯಾವುದೇ ರೀತಿಯ ಜನಗಳಿಗೆ ಯೋಜನೆಯನ್ನು ತಂದಿಲ್ಲ. ಅವ್ರು ಕೊನೆಗೆ ಉಪಯೋಗಿಸೋದೇ ಈ ಅಪಪ್ರಚಾರ ಅಂತ ನಮ್ಮ ಮೊದಲಿಂದಲೇ ಮೊದಲನೇ ದಿನದಿಂದನೂ ಹೇಳಿ ಹೇಳ್ತಾ ಬರ್ತಿದ್ದೆ. ಅದನ್ನು ಅವ್ರು ಮಾಡಿದ್ದಾರೆ. ಯಾಕೆಂದರೆ ನಾನು ಈಗಲೂ ಅವ್ರಿಗೆ ಒಂದು ಸವಾಲನ್ನ ಹಾಕುವಂಥದ್ದು, ನನ್ನ ಏನು ನಾ ಆ ಸಂದರ್ಭದಲ್ಲಿ ಮರಳು ನಡೀತಿದೆ ಸಂದರ್ಭದಲ್ಲಿ ನನ್ನದೇ ಆದಂಥ ಯಾವುದೋ ಜಾಡಾಗಲಿ ಅಥವಾ ನಾನು ಯಾವುದೋ ಒಂದು ಲೋಡ್ ಮರಳಾಗಲಿ ಅಥವಾ ಅದರಿಂದ ಏನು ಹಣ ಆಗಲಿ ಇವತ್ತು ಕೂಡ ಅವ್ರು ಸಾಬೀತು ಮಾಡಿದ್ರೆ ನಾನು ನಾಮಿನೇಷನೇ ಫೈಲ್ ಮಾಡಲ್ಲ.
ಅಂದ್ರೆ Sunil Bose ಕ್ಯಾಂಡಿಡೇಟ್ ಆಗಿದ್ದಾರೆ, ಸೋತೋಗ್ತೀನೋ ಭಯದ ಮೇಲೆ ಈ ರೀತಿಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಸೋತ Sunil Bose ಕ್ಯಾಂಡಿಡೇಟ್ ಅಂತಲ್ಲ, ನಾವು ಪ್ರಬಲವಾಗಿ ಇಲ್ಲಿ Congress ಪಕ್ಷದ ಶಾಸಕರು ನನಗೆ ಬೆನ್ನಿಗೆ ನಿಂತಿದ್ದಾರೆ, ಈ ಹಿರಿಯರಿದ್ದಾರೆ ಮತ್ತು ಯುವಕರಿದ್ದಾರೆ.
ಹಾಗಿದ್ರೆ
ನಾನು ಮೊದಲು ಹೇಳ್ದಂಗೆ ಅವ್ರ ಜನಗಳ ಹತ್ರ ಹೋಗಿ ವಿಷಯಗಳೇ ಇಲ್ಲ ಅವ್ರಿಗೇನೆ. ಅವ್ರಿಗೆ ಏನು ಹೇಳಬೇಕು, ಯಾಕೆ ಬಿ ಜೆ ಪಿಗೆ ಹಾಕ್ಬೇಕು, ಮೋದಿ ಹಿಂದುತ್ವ ಅಂತ ಬಿಟ್ಟರೆ ಬೇರೆ ಯೋಜನೆಗಳು ಅವ್ರಿಗೆ ವಿಷಯಗಳು ಸಿಗ್ತಾ ಇಲ್ಲ. ವಿಷಯಗಳು ಸಿಗ್ತಿಲ್ಲ ಅಂದಮೇಲೆ ನನ್ನ ವೈಯಕ್ತಿಕವಾಗಿ ಎಮ್ ಸಿ ಸಿಲೇ ಹೇಳಿದೆ, ಯಾರು ಕೂಡ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಬೋದು, ಏನು ಆ ವಿಷಯ ಇದೆ ಮಾತಾಡಿದೆ, ಬಟ್ ಮಾಡಿದ್ದಾರೆ. ನನಗೆ ಇವತ್ತು ಗೊತ್ತಾಗಿದೆ ಪಾಪ ಹತಾಶರಾಗಿದ್ದಾರೆ ಅಂತ ಕಾಣುತ್ತೆ. ಯಾಕೆ ನಾವು ಅದಕ್ಕೆಲ್ಲ ತಲೆ ಹಾಂ ಅದೇ ಅದು ಪರಿಶೀಲನೆ ಮಾಡಿ ಯಾರು ಅಂತ ಗೊತ್ತಿಲ್ಲಲ್ಲ ನನಗೆ, ಈಗ ಇವತ್ತೇ ಗೊತ್ತಾಗಿದ್ದು. ಅದನ್ನು ನೋಡಿ ಯಾಕೆ ದೂರನೂ ಕೊಡ್ಬೋದು ನಾನು, ಯಾಕೆಂದರೆ ಆ, ವೈಯಕ್ತಿಕವಾಗಿ ಮಾಡೋಂಗಿಲ್ಲ, ಯಾವುದೋ ಸೋಷಿಯಲ್ ಮೀಡಿಯಾ ಆಗ್ಬೋದು, ನೇರವಾಗಿ ಯಾರೂ ಕೂಡ ಟಾರ್ಗೆಟ್ ಮಾಡೋಂಗಿಲ್ಲ ಅಂತ ಹೇಳಿರೋಂಥದ್ದು. ಮುಂದಿನ ದಿನಗಳು ಇನ್ನೂ ಹೆಚ್ಚು ಬರ್ಬೋದು, ಯಾಕಂದ್ರೆ ಅವ್ರ ಹತ್ರ ಎದುರಿಸೋಕೆ ಯಾವುದೋ ಅಸ್ತ್ರ ಇಲ್ಲ.
ಅಲ್ಲ, ಇವತ್ತು ನಾಮಪತ್ರ ಸಲ್ಲಿಕೆ ದಿವಸನೇ ಈ ತರ ಮಾಡಿದ್ದಾರೆ ಅಂದ್ರೆ ಇದಕ್ಕೇನೋ ಬೇರೆ ಕಾರಣ ಇದೆಯಾ? ಅದು ಸ- ನಿಮ್ ನೀವಂತ ಕಾರಣನಾ ಅಥವಾ ಸಿಎಂ ತವರು ಕ್ಷೇತ್ರ ಅಂತ ಕಾರಣನಾ?
ವಿರೋಧ ಪಕ್ಷದವರ ಷಡ್ಯಂತ್ರ ಇದು. ವಿರೋಧ ಪಕ್ಷದವರು ಷಡ್ಯಂತ್ರ ಕೈಲಾಗ್ತಿದೆ ಮೈ ಪಕ್ಷ
ಅಂದ್ರೆ ಸಾಕಷ್ಟು ಆಕಾಂಕ್ಷಿಗಳಿದ್ರು ಸರ್ Congress ಅಲ್ಲೂ ಕೂಡ, ಅವರೇಂದ್ರು ಕೂಡ ಅಸಮಾಧಾನಗೊಂಡು ಈ ರೀತಿಯಾಗಿ ಏನಾದ್ರು ಕೂಡ ಕೈ ಬ್ಯಾಕ್ ಮಾಡಿದ್ರ ಅಂತ
ಎಲ್ಲ ಆಕಾಂಕ್ಷಿ ಎಲ್ಲ ಆಕಾಂಕ್ಷಿಗಳು ನನ್ನ ಬೆನ್ನಿಗೆ ನಿಂತಿದ್ದಾರೆ, ನನಗೆ ಬೆಂಬಲ ಕೊಟ್ಟಿದ್ದಾರೆ, ವೈಯಕ್ತಿಕವಾಗಿ ಅವರು ದುಡಿತಾ ಇದ್ದಾರೆ. ನಮ್ಮಲ್ಲಿ ಯಾರು ಕೂಡ ಆ ಥರ ನೀಚ ನೀಚ ರಾಜಕಾರಣ ಮಾಡೋಕ್ಕೋಲ್ಲ, ಕೆಟ್ಟ ರಾಜಕಾರಣ ಮಾಡೋಕ್ಕೋಲ್ಲ. ವಿರೋಧ ಪಕ್ಷದವರು ನಮ್ಮ ಹಿರಿಯರಾದ ನಮ್ಮ ಪುಟ್ಟರಂಗ ಶೆಟ್ಟರು ಹೇಳ್ದಂಗೆ ಹತಾಶ ಮನೋಭಾವದಿಂದ ಮಾಡಿದ್ದಾರೆ, ಮತ್ತು ಜನಗಳು ಉತ್ತರ ಕೊಡ್ತಾರೆ.
ಸರ್, ನೀವೊಂದು ಮಾತನ್ನ ಹೇಳಿದ್ರಿ, ಈ ಪ್ರಕರಣದಲ್ಲಿ ಏನಾದರೂ ಇದು ಮಾಡಿದ್ರೆ ನಾವು ನಾಮಿನೇಷನ್ ಫೈಲ್ ಮಾಡಲ್ಲ ಅಂತ.
ಖಂಡಿತವಾಗ್ಲೂ ಈಗಲೂ ಅದಕ್ಕೆ ಬದ್ಧನಾಗಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ನಾನು ಅನ್ಯಾಯದ ವಿರುದ್ಧ, ಹಿನ್ನೆಲೆ ವಿರುದ್ಧ ಹೋರಾಟ ಮಾಡಿದಂಥವ್ನು. ಅದಕ್ಕೆ
ಕ್ರಿಮಿನಲ್ಗಳು ಇರೋದೇ ಬಿಜೆಪಿಲಿ ಜಾಸ್ತಿ ಇರೋದು.
ಸರ್, Chamarajanagar ದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ವಾ ಸರ್? ಹಾಗಿದ್ರೆ ಸರ್, Chamarajanagar ದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ವಾ ಹಾಗಿದ್ರೆ?
ನಮ್ಮ Congress ಅನ್ನೋದವರು ಅವ್ರ ಅವರದ್ದು ಒಂದು ಇವತ್ತು ಮಾಡಲಿ.
Chamarajanagar ದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ಲ ಹಾಗಿದ್ರೆ?
ಕ್ರಿಮಿನಲ್ಗಳ ಸಂಖ್ಯೆ ಸಮೀಕ್ಷೆಲೆ ಅತಿ ಹೆಚ್ಚು ಕ್ರಿಮಿನಲ್ಗಳಿರ್ತಕ್ಕಂಥದ್ದು ಬಿಜೆಪಿನಲ್ಲಿ, ನಮ್ಮ Congress ನಲ್ಲಿ ಅಲ್ಲ.
ಮೋದಿ ಹವಾ ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ವರ್ಕೌಟ್ ಆಗಲ್ಲ. Congress ಗ್ಯಾರಂಟಿಗಳು ಕೈ ಹಿಡಿತವೆ.